ಇಲ್ಲ, ಸ್ವಲ್ಪ ಇನ್ನ ಕಾಲು ಹಂಡ್ರೆಡ್ ಪರ್ಸೆಂಟ್ ಸರೋಗಿಲ್ಲ, ನೈಂಟಿ ಪರ್ಸೆಂಟ್ ಸರೋಗಿದೆ. ಹಾಂ, ಹೇಳಿ.
ಸರ್, ಜಾತಿ ಗಣತಿ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸರ್. ನಿಮ್ಮ ಪಕ್ಷದ ನಾಯಕರುಗಳೇ ಅದ್ರ ಬಗ್ಗೆ ಅಪಸ್ವರ ಎತ್ತಾ ಇದ್ದಾರೆ ಸರ್.
ಯಾರು?
ನಿಮ್ಮ ಸಾಕಷ್ಟು ಡಿ ಕೆ ಸುರೇಶ್ ಅವರು ಹೇಳಿದ್ದಾರೆ, ಗೊಂದಲ ಇದೆ, ಅದನ್ನ ಬಗೆಹರಿಸಬೇಕಾಗಿರೋದು ನೀವೇನೆ ಅಂತ.
ಏನಾದ್ರು ನ್ಯೂನತೆಗಳಿದ್ದರೆ ಸರಿಪಡಿಸ್ತೀವಿ ಅಂತ ಹೇಳಿದ್ದೀವಿ. ಇನ್ನೂ ಅಭಿಪ್ರಾಯ ಕೊಟ್ಟಿಲ್ಲ ಅವರಿಗೆ.
ನಿಮ್ಮ ಹುಟ್ಟುಹಬ್ಬ, ಮಕ್ಕಳ ನಾಮಕರಣ ಮೊದಲಾದ ಸಡಗರದ ಸಮಾರಂಭಗಳಿಗೆ ರಂಗು ನೀಡಲಿದೆ Rainbow Creation mini party hall. ಜೊತೆಗೆ ಮೊಟ್ಟ ಮೊದಲ ಮೆಹಂದಿ ಸ್ಟುಡಿಯೋ ಆರಂಭಿಸಿದ್ದು, ನಿಮ್ಮ ಕೈಗಳ ಅಂದ ಹೆಚ್ಚಿಸಲು ಆರೋಗ್ಯಕರವಾದ ಮೆಹಂದಿಯೊಂದಿಗೆ ನುರಿತ ತಂಡ ಸಜ್ಜಾಗಿದೆ. ಹಾಗಿದ್ರೆ ಮತ್ತ್ಯಾಕೆ ತಡ? ಬನ್ನಿ, ವಿದ್ಯಾನಗರ ಎರಡನೇ ಕ್ರಾಸ್, ಬಾಂಬೆ ಟೀ ಶಾಪ್ ಮೇಲಿನ ಅಂಗಡಿ, ಸ್ಟೇಡಿಯಂ ರಸ್ತೆ, ಮಂಡ್ಯ. ನಮ್ಮ mobile number double eight six one three seven three two six seven.
ಮುಂದಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಅವರ ಅಭಿಪ್ರಾಯಗಳನ್ನು ಹೇಳಿ ಅಂತ ಹೇಳಿದ್ದೀವಿ. ಅವರ ಅಭಿಪ್ರಾಯಗಳು ಹೇಳಿದ ಮೇಲೆ ಈ ಕ್ಯಾಬಿನೆಟ್ ಮುಂದೆ ತಗೊಬಂದು will take a decision.
ಎಂಬತ್ನಾಲ್ಕರ ಸಮೀಕ್ಷೆಯಲ್ಲಿ ಆ, ಇದ್ದಂತ ಇದಕ್ಕೂ ವಿಚಾರಕ್ಕೂ ಈಗೂ ಬಹಳ ವ್ಯತ್ಯಾಸಗಳು ಕಾಣಿಸ್ತಾ ಇದೆ. ಮುಸ್ಲಿಮರು ತೊಂಬತ್ತು ಪರ್ಸೆಂಟ್ ಹೆಚ್ಚಿಗೆ ಆಗಿದೆ, ಅದರಲ್ಲಿ ಲಿಂಗಾಯತರ ಜನಸಂಖ್ಯೆಯಲ್ಲಿ ಎಂಟು ಪರ್ಸೆಂಟ್ ಮಾತ್ರ ಏರಿಕೆ ಆಗಿರೋದು.
ನೋಡಯ್ಯ, ಇದು ಜನಸಂಖ್ಯೆ ಕಡಿಮೆ ಆಗಿದೆ, ಹೆಚ್ಚಾಗಿದೆ ಅನ್ನೋದು ಸರ್ವೇನಲ್ಲಿ ಗೊತ್ತಾಗೋದು, ಗೊತ್ತಾಯ್ತಾ? ಈಗ ಯಾವ ಆಧಾರದ ಮೇಲೆ ನೀನು ಹೇಳ್ತೀಯ? ನಿನಗೆ ಆಧಾರ ಏನಯ್ಯ?
ಆ ಥರದ
ಅಲ್ಲ, ನಿನಗೇನು ಆಧಾರ?
ಎಂಬತ್ನಾಲ್ಕರದ ಗಣತಿ
ಎಂಬತ್ತು ಎಂಬತ್ನಾಲ್ಕರಲ್ಲಿ ಏನಾಗಿತ್ತು?
ಗಣತಿ ಆಗ್ ಗಣತಿ ಆಗಿದೆ ಅಂತ ಹೇಳ್ತಾ ಇರೋದು ಬಿಜೆಪಿ ಅವರು.
ಗಣತಿ ಆಗಿತ್ತಾ? ಯಾರು ಹೇಳಿರೋದು? ಬಿ ಜೆ ಪಿಯವರು ಹೇಳ್ತಾರೆ ಅಂತಲ್ಲ. ಬಿ ಜೆ ಪಿಯವರು ಜಯಪ್ರಕಾಶ್ ಹೆಗ್ಡೆ ಮಾಡಿದ್ದವ್ರು ಯಾರು? ಯಾವ ಪಾರ್ಟಿಯವರಯ್ಯ? ನಿನಗೆ ಗೊತ್ತಾ ಜಯಪ್ರಕಾಶ್ ಹೆಗ್ಡೆ ಅಂತ ಯಾರು ಅಂತ?
ಓಕೆ ಓಕೆ ಬಿಜೆಪಿ ಅವರು ನೇಮಕ ಮಾಡಿ, ಬಿಜೆಪಿ ಅವರು ನೇಮಕ ಮಾಡಿ.
ಹಾಂ ಹಾಂ ಮತ್ತೆ ಅವರೇ ಕೊಟ್ಟಿರೋದಲ್ಲ ವರದಿ?
ಮೆಂಬರ್ಗಳು ಅವರೇ.
ಹಾಂ, ಅವರೇ ಮೆಂಬರ್ಗಳು, ಅವರೇ ವರದಿ ಕೊಟ್ಟಿರೋದಲ್ಲಪ್ಪ. ಬಿ ಜೆ ಪಿಯವ್ರಿಗೆ what moral right they have? ಅವರು ಅಪಾಯಿಂಟ್ ಮಾಡಿದಂಥ ಅಧ್ಯಕ್ಷನೇ ಕೊಟ್ಟಿರ್ತಕ್ಕಂಥ ರಿಪೋರ್ಟು, ಗೊತ್ತಾಯ್ತಾ? ಕಾಂತರಾಜು ಕೊಟ್ಟಿರ್ತಕ್ಕಂಥ ಅಂಕಿಅಂಶಗಳ ಆಧಾರದ ಮೇಲೆ ಇವರು ಶಿಫಾರಸು ಮಾಡಿದ್ದಾರೆ ಅಲ್ವಾ? ನೋಡೋಣ, ಎಂ ಮಿನಿಸ್ಟ್ರುಗಳೆಲ್ಲ ಅವರು ಅಭಿಪ್ರಾಯ ಹೇಳಲಿ, ಆಮೇಲೆ ಕ್ಯಾಬಿನೆಟ್ನ ಮುಂದೆ ಇಟ್ಟು will take a decision.
Sir, ಬೆಂಗಳೂರಿನಲ್ಲಿ ವಿಂಗ್ ಕಮಾಂಡರ್ ಒಬ್ಬ ಯುವಕರ ಮೇಲೆ ಹಲ್ಲೆ ಮಾಡಿದ್ದಾನೆ. ಜೊತೆಗೆ ಆ, ಕನ್ನಡಿಗರ ಮೇಲೆ ಕೆಟ್ಟದಾಗಿ ಬಿಂಬಿಸುವಂತ ಪ್ರಯತ್ನಗಳು ಕೂಡ ಆಗಿದೆ ಸರ್.
ಭಾಷಾ ವಿಚಾರದಲ್ಲಿ ಉತ್ತರ ಭಾರತೀಯರು ಈ ತರ ಮಾಡ್ತಾ ಇದ್ದಾರೆ.
ಅದಕ್ಕೆ ಕಾನೂನು ರೀತಿ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀನಿ ನಾನು. ಯಾರೇ ಆಗಲಿ, ವಿಂಗ್ ಕಮಾಂಡರ್ ಆಗಲಿ, ಯಾರು ಆಗಲಿ, ಕಾನೂನು ರೀತಿ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀನಿ. ಇವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಗೊತ್ತಾಯ್ತಾ? ಅದರಿಂದ ಕಾನೂನು ರೀತಿ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀನಿ.
ಅಲ್ಲ, ಭಾಷಾ ವಿಚಾರದಲ್ಲಿ ನಿರಂತರವಾಗಿ ದಬ್ಬಾಳಿಕೆ ನಡೀತಾ ಇದೆ ಅಂತ.
ನೋಡಪ್ಪ, ಭಾಷೆ ಹಿಂದಿ ಏರಿಕೆಗೆ ನಾವು ಬಿಡಲ್ಲ.
ಹಿಂದಿ ಭಾಷೆನ ಕೇಂದ್ರ ಸರ್ಕಾರ ಮಾಡಿದ್ರೆ ನಾವು ಅದಕ್ಕೆ ವಿರೋಧ ಮಾಡ್ತೀವಿ, ಒಪ್ಪಲ್ಲ ಅಂತ ಹೇಳಿದ್ದೀವಿ. That is our stand, state government stand.
ಅಲ್ಲ, ದ್ವಿಭಾಷಾ ನೀತಿ ಏನಾದ್ರು ತರ್ತೀರ?
ತಂದಿದ್ದೀವಲ್ಲ ಈಗಾಗಲೇ, ತರ್ತೀರಾ ಅಂತಲ್ಲ, ಈಗಾಗಲೇ ದ್ವಿ ದ್ವಿಭಾಷಾ ನೀತಿ ಇದೆ, ಮಾತೃಭಾಷೆ ಮತ್ತು ಇಂಗ್ಲೀಷ್ ಭಾಷೆ
ಕಂಪಲ್
ಹ್ಞೂ.
ಇದೆ.
ಹಿಂದಿನೂ ಕಲಿಯೋ ಅವಕಾಶ ಇದೆ ಅದಕ್ಕೆ ಸರ್.
ಆ
ಕೇವಲ ಬ ಇಂಗ್ಲೀಷ್ ಮತ್ತೆ ಕನ್ನಡ ಮಾತ್ರ, ಹಿಂದಿನೂ ಅವಕಾಶ ಇದೆಯಲ್ಲ ಅಂತ ಸರ್.
ಯಾವುದು ಎಲ್ಲಿ ಹಿಂದಿ ಎಲ್ಲಿದೆ?
ಹಿಂದಿ ಅವಕಾಶ ಇದೆ, ಆ ಕಾರಣಕ್ಕೋಸ್ಕರ ಈ ರೀತಿ ಆಗ್ತದೆ
ನೋ ನೋ ನೋ, ತ್ರಿಭಾಷಾ ಸೂತ್ರ ಇಲ್ಲ.
ಸರ್. ವೇಮುಲ ಕಾಯ್ದೆನ ರಾಜ್ಯದಲ್ಲಿ ಇದು ಮಾಡ್ತಿದ್ದೀರಿ.
ನಾವು ಕನ್ನಡ ಮತ್ತು ಇಂಗ್ಲೀಷ್ ಅಷ್ಟೇ ಕಲಿಸೋದು.
ಸರ್, ಕೆ ಪಿ ಎಸ್ ಸಿದು ಏನಾಯ್ತು ಸರ್? ಈಗ ಅವ್ರು ಪಾದಯಾತ್ರೆ ಮಾಡ್ಲಿಕ್ಕೆ ಅಂತ ಹೊರಟಿದ್ದಾರೆ.
ಆ
ಸೆಷನಲ್ಲಿ ಕೂಡ ಭಾಳ ಚರ್ಚೆ ಆಗಿತ್ತು ಕೆ ಪಿ ಎಸ್ ಸಿದ್ದು.
ಯಾರು? K P
K P S C public service commission
K P S C
ಹಾಂ, ಏನು
ಈಗ ಅದು ಮ ಇದ್ರ ಎಕ್ಸಾಮ್ ವಿಚಾರವಾಗಿ ಇದಾಗಿದ್ದಾರೆ.
court.
ಕೋರ್ಟ್ಗೆ ಹೋಗಿದೆಯಲ್ಲಪ್ಪ ಅದು?
ಈಗ ಅವ್ರು ಪಾದಯಾತ್ರೆ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ ಸರ್.
ಯಾರು
ಈಗ ಏನು ಅಭ್ಯರ್ಥಿಗಳು ಯಾರಿದ್ದಾರೋ.
ಯಾರೇ ಪಾದಯಾತ್ರೆ ಮಾಡ್ತಾರೆ ಅವರು? ನೀವು ಸುಮ್ಮನೆ ಏನು ಅರ್ಧಂಬರ್ಧ ತಿಳ್ಕೊಂಡು ಪ್ರಶ್ನೆ ಕೇಳ್ಬಿಟ್ರೆ ಸರಿ, ಪೂರ್ಣ ತಿಳ್ಕೊಂಡು ಕೇಳಿ ಪ್ರಶ್ನೆನ.
ಜನ ಇದ್ದಾರೆ, ಹಂಗೆ ಒಂದು ನಿಮಿಷ ಮಾತಾಡ್ಸಿ ಅರ್ಜಿ.
ವೇಮುಲ ಕಾಯ್ದೆ ಮಾಡ್ತಿದ್ದೀರಿ.
ಹಾಂ.
ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. ಇಪ್ಪತ್ತೊಂದನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. ಸಿ ಸಿ ಟಿ ವಿಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ mobile number nine zero three five two seven five nine double nine.